ಕೋಲಾರ ಟಿಕೆಟ್ ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ಸಮರ ಇನ್ನೂ ನಿಲ್ತಿಲ್ಲ. ಮುನಿಯಪ್ಪ ನಡೆ ನೋಡಿದ್ರೆ ನೀ ಕೊಡೆ ನಾ ಬಿಡೆ ಎನ್ನುವಂತಾಗಿದೆ. ಟಿಕೆಟ್ ವಿಚಾರವಾಗಿ ಮುನಿಯಪ್ಪ ಮತ್ತೆ ಗರಂ ಆಗಿದ್ದಾರೆ. ಸಿಎಂ ಡಿಸಿಎಂ ಎರಡೂ ಬಣ ಬಿಟ್ಟು ಮೂರನೇ ಅಭ್ಯರ್ಥಿಗೆ ಏನಾದರೂ ಮಣೆ ಹಾಕುವಂತ ಚಿಂತನೆ ಮಾಡಿದರೆ, ಒಂದು ವೇಳೆ ಅದಾದರೆ ಬೇರೆಯವ್ರಿಗೆ ಏನಾದರೂ ಕ್ಯಾಂಡಿಡೇಟ್ ಆಗಿ ಅಲ್ಲಿ ನಿಲ್ಲಿಸಿದ್ರೆ ನಿಜಕ್ಕೂ ಸರಿಯಲ್ಲ ಅಂತ ಮುನಿಯಪ್ಪ ಗುಡುಗಿದ್ದಾರೆ.
ಬಗೆಹರಿಸಿದಷ್ಟು ಕಗ್ಗಂಟಾಗ್ತಿದೆ, ಬೆಂಕಿ ಆರಿಸಿದಷ್ಟು ಹೊತ್ತಿಕೊಳ್ತಿದೆ. ಕೋಲಾರ ಕಿಚ್ಚು ಕಡಿಮೆಯಾಗ್ತಿಲ್ಲ. ಎರಡು ಬಣಗಳ ನಡುವಿನ ಬಡಿದಾಟ ದಿನದಿಂದ ದಿನಕ್ಕೆ ಜೋರಾಗ್ತಲೇ ಇದೆ. ರಮೇಶ್ ಕುಮಾರ್ ಬಣಕ್ಕೆ ಮುಲಾಮು ಹಚ್ಚಿದ್ರು ಮುನಿಯಪ್ಪ ಮಾತ್ರ ಪಟ್ಟು ಹಿಡಿದು ಕೂತಿದ್ದಾರೆ. ಕೋಲಾರ ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ನಿಲ್ಲದ ಸಮರ. ಒಮ್ಮತದ ಅಭ್ಯರ್ಥಿ ಆಯ್ಕೆಗೆ KH Muniyappa ಪಟ್ಟು. 28 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳು ಅಬ್ಬರದ ಪ್ರಚಾರಕ್ಕೆ ಇಳಿದಿದ್ದಾರೆ. ಆದರೆ ಕೋಲಾರದಲ್ಲಿ ಮಾತ್ರ ಅಭ್ಯರ್ಥಿ ಫೈನಲ್ ಆಗಿಲ್ಲ. ಕೋಲಾರ ಲೋಕ ಸಂಚಾರವೇ ಕಾಂಗ್ರೆಸ್ಗೆ ಕಗ್ಗಂಟಾಗಿತ್ತು. ಎಲ್ಲ ಬಗೆಹರಿತು ಎನ್ನುವಷ್ಟರಲ್ಲಿ ಮುನಿಯಪ್ಪ ಮತ್ತೆ ಸಿಡಿದೆದ್ದಿದ್ದಾರೆ. ನಿನ್ನೆ ರಮೇಶ್ ಕುಮಾರ್ ಬಣದ ಕೋಪವನ್ನು ತಣಿಸಿದ್ದ ಸಿಎಂ ಡಿಸಿಎಂ ಎರಡೂ ಬಣಗಳ ಅಭ್ಯರ್ಥಿ ಬಿಟ್ಟು ಹೊಸ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲು ನಿರ್ಧರಿಸಿದ್ದಾರೆ. ಗಾಂಧಿನಗರದ ಮಾಜಿ ಕಾರ್ಪೊರೇಟರ್ ಪುತ್ರ ಗೌತಮ್ ಅಥವಾ ಉದ್ಯಮಿ ವಿ ನಾರಾಯಣಸ್ವಾಮಿ ಅವರನ್ನ ಕಣಕ್ಕಿಳಿಸುವ ಬಗ್ಗೆ ಚಿಂತನೆ ನಡೆದಿದೆ. ಆದರೆ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿರುವ ಮುನಿಯಪ್ಪ ಈಗಲೂ ಕಾಲ ಮಿಂಚಿಲ್ಲ. ಸಿಎಂ ಮಾಡ್ತಿರೋ ನಿರ್ಧಾರ ರಿಸಲ್ಟ್ ಓರಿಯೆಂಟೆಡ್ ಅಲ್ಲ, ಹೀಗಾಗಿ ಒಮ್ಮತದ ಅಭ್ಯರ್ಥಿಗೆ ಮಣೆ ಹಾಕಬೇಕು ಎಂದಿದ್ದಾರೆ.
ಕಾರಣ ಇಷ್ಟೇ, ನಮ್ಮ ಗುಂಪುಗಳು ಒಂದಾಗಲಿ ಅನ್ನೋ ಒಂದು ಭಾವನೆಯಿಂದ ಬೇರೆ ಚಿಂತನೆಯನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದು ರಿಸಲ್ಟ್ ಓರಿಯೆಂಟೆಡ್ ಅಲ್ಲ. ಈಗೂ ಟೈಮ್ ಮಿಂಚಿಲ್ಲ, 3 ದಿನ ರಜೆ ಇದೆ, ಶುಕ್ರವಾರ ಶನಿವಾರ. ನನಗೆ ಕಾಂಗ್ರೆಸ್ ಗೆಲ್ಲುತ್ತೆ. ನಮ್ಮನ್ನೆಲ್ಲ ಒಂದು ಮಾಡಿ ಒಂದು ಸೀಟನ್ನು ಕೊಡಿ. ನಾನಿನ್ನೂ ಮೂರನೇ ಅಭ್ಯರ್ಥಿ ಗಂಟ ಹೋಗೇ ಇಲ್ಲ, ನಾನು ಇಲ್ಲೇ ಇದ್ದೀನಿ.
ಇನ್ನೊಬ್ರು ಯಾರೋ KY Gautam ಹೆಸರು ಎಲ್ಲ ಬರ್ತಾ ಇದೆ ಸರ್.
ಇಲ್ಲ, ನಾನು ಯಾರ ಅಭ್ಯರ್ಥಿ ಹೆಸರು ಹೇಳಿಲ್ಲ, ನಾನು ಯಾರಿಗೂ ಪ್ರಪೋಸು ಮಾಡಿಲ್ಲ. ನಮ್ಮಲ್ಲಿ ಒಂದಾಗಿ ಒಮ್ಮತದ ಅಭ್ಯರ್ಥಿ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಅಂದರೆ ಅಲ್ಲಿಗೆ ನಿಲ್ಲಿಸ್ತೀನಿ, ಮುಂದಕ್ಕೆ ಹೋಗಲ್ಲ.
ಇದಿಷ್ಟೇ ಅಲ್ಲ, ನಾನು ತುಂಬಾ ನೋವಿನಲ್ಲಿದ್ದೇನೆ. ರಮೇಶ್ ಕುಮಾರ್ ಮನೆ ಬಳಿಯೂ ಹೋಗಿದ್ದೇನೆ, ಆದ್ರೆ ಅವರು ಮನೆಯಲ್ಲಿರಲಿಲ್ಲ. ನಾನು ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಕೊಡಿ ಅಂತಲೇ ಕೇಳಿದ್ದೇನೆ ಅಂತ ಮುನಿಯಪ್ಪ ಪಟ್ಟು ಹಿಡಿದಿದ್ದಾರೆ.
ಅಗಾಧವಾದಂಥ ನೋವಲ್ಲಿದ್ದೀನಿ. ಆದರೂ ಕಾಂಗ್ರೆಸ್ ದೊಡ್ಡದು, ನನ್ನ ನೋವು ಕೂಡ ದೊಡ್ಡದಲ್ಲ, ನಮಗೆ ಸೀಟ್ ತಗೊಳ್ಳೋದು ದೊಡ್ಡದಲ್ಲ. 30 ವರ್ಷ ರಾಜಕಾರಣದಲ್ಲಿ ನನ್ನನ್ನು ಬೆಳೆಸಿ ನನ್ನನ್ನು 30 ವರ್ಷ ಪಾರ್ಲಿಮೆಂಟ್ ಮಾಡಿರೋ ಜನ ಮುಖ್ಯ. ನಾನು ಹೇಳಿದ್ದೀನಿ, ನಾನು ಮಾತಾಡೋಕೆ ಹೋದ್ನಲ್ಲ, ಅವ್ರ ಮನೆ ಹತ್ರ ಸಿಕ್ಕಲಿಲ್ವಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ. ನಾನು ಮನೆ ಹತ್ರ ಹೋದೆ, ಕಾರಣ ಏನಂದರೆ ಕಾಂಗ್ರೆಸ್ ಉಳಿಬೇಕು. ನಮ್ಮ ಭಾವನೆಗಳಿಂದ, ನಮ್ಮ ಭಿನ್ನಾಭಿಪ್ರಾಯಗಳಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗಬಾರ್ದು ಅಂತ ನಾನೇ ಒಂದು ಹೆಜ್ಜೆ ಹೋದೆ, ಮನೆವರೆಗೂ ಹೋದೆ. ಅವ್ರ ಮನೆಯಲ್ಲಿ ಇರಲಿಲ್ಲ.
ಮೂರನೇ ಅಭ್ಯರ್ಥಿ ಆಗ್ಬೇಕು ಅನ್ನೋದಾದ್ರೆ ಒಮ್ಮತದ ಅಭ್ಯರ್ಥಿ ಆಗ್ಲಿ ಅನ್ನೋದು ಮುನಿಯಪ್ಪ ವಾದ. ಹಾಗಾದ್ರೆ ಕಾಂಗ್ರೆಸ್ ನಾಯಕರ ಮುಂದೆ ಮುನಿಯಪ್ಪ ಇಟ್ಟಿರೋ ಬೇಡಿಕೆ ಏನು, ಅದನ್ನೇ ತೋರಿಸ್ತೀವಿ ನೋಡಿ.
ಕೋಲಾರ ಟಿಕೆಟ್ಗಾಗಿ ಪಟ್ಟು ಸಡಿಲಿಸಿದ ಮುನಿಯಪ್ಪ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಿಸಲು ಬಿಗಿ ಪಟ್ಟು ಹಿಡಿದಿದ್ದಾರೆ. ದಲಿತ ಎಡ ಬಲ ಸಮುದಾಯದ ಪ್ರಾತಿನಿಧ್ಯದ ಬಗ್ಗೆ ವಾದವನ್ನೇ ಮುಂದಿಟ್ಟು ಸಿಎಂ ಡಿಸಿಎಂ ಬಳಿ ಚರ್ಚಿಸಿದ್ದಾರೆ. 5 ಮೀಸಲು ಕ್ಷೇತ್ರಗಳ ಪೈಕಿ 3 ದಲಿತ ಬಲ ಸಮುದಾಯದ ಪಾಲಾಗಿದೆ. ಚಿತ್ರದುರ್ಗದಲ್ಲಿ ಮಾತ್ರ ದಲಿತ ಎಡ ಸಮುದಾಯಕ್ಕೆ ನೀಡಲಾಗಿದೆ. ಹೀಗಾಗಿ ಇನ್ನೊಂದು ಟಿಕೆಟ್ ದಲಿತ ಎಡ ಸಮುದಾಯಕ್ಕೆ ಕೊಡಿ ಅನ್ನೋದು ಮುನಿಯಪ್ಪ ವಾದ. ಒಂದ್ ವೇಳೆ ಕೋಲಾರ ಟಿಕೆಟ್ ಕುಟುಂಬಕ್ಕೆ ಕೊಡದಿದ್ರೆ ಎಫೆಕ್ಟ್ ಆಗುತ್ತೆ. ಮೀಸಲು ಕ್ಷೇತ್ರಗಳಲ್ಲಿ ಎಡ ಸಮುದಾಯ ಉಲ್ಟಾ ಆಗುವ ಎಚ್ಚರಿಕೆಯನ್ನ ಮುನಿಯಪ್ಪ ನೀಡಿದ್ದಾರೆ. ಹೀಗೆ ಎಲ್ಲಾ ಕ್ಷೇತ್ರದ ಸಮಸ್ಯೆ ಬಗೆಹರಿಸುವ ಸಿಎಂ ಡಿಸಿಎಂ ಅವರೇ ಕೋಲಾರ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಮುನಿಯಪ್ಪ ಹೇಳ್ತಿದ್ದಾರೆ. ಹೀಗಾಗಿ ಎರಡೂ ಬಣಕ್ಕೂ ಒಪ್ಪಿಗೆಯಾಗುವಂತಹ ಅಚ್ಚರಿ ಹೆಸರನ್ನ ಹೈಕಮಾಂಡ್ ಪ್ರಕಟಿಸುವ ಸಾಧ್ಯತೆ ಇದೆ. ಕೋಲಾರದ ಜೊತೆಗೆ ಬಾಗಲಕೋಟೆಯಲ್ಲೂ ಬಂಡಾಯದ ಬೆಂಕಿ. ಕೋಲಾರದಂತೆ ಬಾಗಲಕೋಟೆಯಲ್ಲೂ ಕಾಂಗ್ರೆಸ್ಗೆ ಟಿಕೆಟ್ ಟೆನ್ಷನ್ ಕಾಡ್ತಿದೆ. ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಕೊಟ್ಟಿರೋದು ಸ್ಥಳೀಯ ವೀಣಾ ಕಾಶಪ್ಪನವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹೀಗಾಗಿ ನಿನ್ನೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ನೇತೃತ್ವದಲ್ಲಿ ವೀಣಾ ಕಾಶಪ್ಪನವರ ಜೊತೆ ಸಂಧಾನದ ಮಾತುಕತೆ ನಡೆದಿದೆ. ಆದರೆ ಸಭೆ ಬಳಿಕ ಬೇಸರದಿಂದಲೇ ವೀಣಾ ಹಾಗೂ ವಿಜಯಾನಂದ ಕಾಶಪ್ಪನವರು ಹೊರ ನಡೆದಿದ್ದಾರೆ. ರಾಜ್ಯ ಮಹಿಳಾ ಕಾಂಗ್ರೆಸ್ ಉಪಾಧ್ಯಕ್ಷ ಸ್ಥಾನಕ್ಕೆ ವೀಣಾ ಕಾಶಪ್ಪನವರು ರಾಜೀನಾಮೆ ನೀಡುತ್ತಾರೆ ಎಂದು ಆಪ್ತ ಮೂಲಗಳು TV9ಗೆ ಮಾಹಿತಿ ನೀಡಿವೆ. ಕಾಂಗ್ರೆಸ್ಗೆ ಬಿಸಿ ತುಪ್ಪವಾದ ಚಿಕ್ಕಬಳ್ಳಾಪುರ ಟಿಕೆಟ್ ಸಮರ. ಕೋಲಾರದ ಜೊತೆಗೆ ಚಿಕ್ಕಬಳ್ಳಾಪುರವು ಕಾಂಗ್ರೆಸ್ಗೆ ಕಗ್ಗಂಟಾಗಿದೆ. ಟಿಕೆಟ್ ಆಕಾಂಕ್ಷಿ ರಕ್ಷಾರಾಮಯ್ಯ ಸ್ಪರ್ಧೆಗೆ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಮೊಯ್ಲಿ ಅಥವಾ ಶಿವಶಂಕರ್ ರೆಡ್ಡಿಗೆ ಟಿಕೆಟ್ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ರಕ್ಷಾರಾಮಯ್ಯ ಟಿಕೆಟ್ ನೀಡಬಾರದೆಂದು ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಷರತ್ತು ಹಾಕಿ ಪತ್ರ ಬರೆದಿದ್ದಾರೆ. ಏಕಪಕ್ಷೀಯವಾಗಿ ರಕ್ಷಾರಾಮಯ್ಯ ಆಯ್ಕೆ ಆಗ್ತಿದೆ ಎಂದು ಕಿಡಿಕಾರಿದ್ದಾರೆ. ಹೀಗಾಗಿ ಚಿಕ್ಕಬಳ್ಳಾಪುರ ಅಭ್ಯರ್ಥಿ ಆಯ್ಕೆ ಕಾಂಗ್ರೆಸ್ಗೆ ಬಿಸಿ ತುಪ್ಪವಾಗಿದೆ. Bureau report, TV9.